ಅರ್ಥದಲ್ಲಿಯೇ ತಕ್ಕ ಪಾಠ ಕಲಿಸುವ ಶಕ್ತಿಯನ್ನು ಹೊಂದಿರುತ್ತಾಳೆ ಒಂದು ಹೆಣ್ಣು.
ನೇತ್ರ, ನೀ ಹೇಳುವ ಮಾತು ಸತ್ಯ. ಈ ಸಮಾಜದ ತುಂಬೆಲ್ಲ ನಿನ್ನಂತ ಹೆಣ್ಣುಗಳೆಂದರೆ ಈಗಿನ ಕಾಲದಲ್ಲಿ ಕೆಟ್ಟ ವಸ್ತುಗಳು ಬದುಕಲು ಸಾಧ್ಯವೇ ಇಲ್ಲ. ಆದರೆ ಆದರೆ ಶ್ರೀಮಂತರ ಕೆಟ್ಟ ಕಾಸಿಗೆ ಕೈ ಚಾಚಿ ಸ್ವಂತ ಗಂಡ ಹಣೆಗೆ ಇಟ್ಟ ಸಿಂಧೂರ, ಕೊರಳಿಗೆ ಕಟ್ಟಿದ ತಾಳಿಯನ್ನು ಉರಿಯುವ ಬೆಂಕಿಯಲ್ಲಿ ತಳ್ಳಿ ಆ ಸೊಕ್ಕಿನ ಶ್ರೀಮಂತರಿಗೆ ಸೂಳೆಯರಾಗಿ ಸುಖ ಪಡೆಯುತ್ತಿದ್ದಾರೆ ಈಗಿನ ಸಮಾಜದ.
ಅದು ಸಾಧ್ಯವಿಲ್ಲ ಸ್ವಾಮಿ. ನೋಡಿ, ಈ ಸಮಾಜದಲ್ಲಿ ಮಿತಿ ತಪ್ಪಿ ಮೆರೆಯುತ್ತಿರುವ ಮದಾಂಧರನ್ನ ಮಟ್ಟ ಹಾಕಿ ಹಾಕುತ್ತಾರೆ ಈ ಸಮಾಜದಲ್ಲಿರುವ ಜನರು.
ಸಮಾಜ <laughs> ನೇತ್ರ, ಯಾವ ಸಮಾಜ? ಈ ಸಮಾಜವೇ ನೇತ್ರ ತಂದೆ ತಾಯಿ ಬಂಧು ಬಳಗವನ್ನೇ ತಿಳಿಯದ ಅನಾಥರಾಗಿ ಬೆಳೆದ ವಿಷಯ ಇಡೀ ಊರಿಗೆ ಗೊತ್ತಿದೆ. ನೇತ್ರ, ನನ್ನ ಮೂರು ಜನ ತಮ್ಮಂದಿರು ಹಾಗೂ ಈ ನನ್ನ ಮುದ್ದಿನ ತಂಗಿಯನ್ನು ನನ್ನ ಮಡಿಲಲ್ಲಿ ಹಾಕಿ ವಿನಾಕಾರಣದಿಂದ ಪ್ರಾಣ ಬಿಟ್ಟು ಶಿವನ ಸನ್ನಿಧಾನ ಸೇರಿದರು ನಮ್ಮ ತಂದೆ ತಾಯಿಗಳು. ಬೇರೊಬ್ಬ ಜಮೀನಿನಲ್ಲಿ ದುಡಿದು ನನ್ನಿಬ್ಬರ ತಮ್ಮಂದಿರನ್ನು ಓದಲು ಹಚ್ಚಿದೆ, ಇನ್ನೊಬ್ಬ ತಮ್ಮನನ್ನು ವ್ಯವಸಾಯ ಮಾಡಲು ಹಚ್ಚಿದೆ. ನಮ್ಮ ತಂದೆ ತಾಯಿಗಳು ಯಾವ ಕಾರಣಕ್ಕೆ ಈ ಭೂಮಿ ಬಿಟ್ಟು ಹೋದರೆಂಬುದು ಮೇಲಿರುವ ಭಗವಂತನು ತಿಳಿಸಲಿಲ್ಲ ನೇತ್ರ, ಮೇಲಿರುವ ಭಗವಂತನು ತಿಳಿಸಲಿಲ್ಲ.
ಅಣ್ಣ, ಅಳ್ಬೇಡ ಅಣ್ಣ, ಅಳ್ಬೇಡ ನೀನು. ತಂದೆ ತಾಯಿಗಳನ್ನು ಕಳೆದುಕೊಂಡ ಈ ಪಾಪಿ ತಂಗಿಗೆ ಇರುವ ಒಬ್ಬನೇ ಅಪ್ಪಣ್ಣ ಅಂದ್ರೆ ನೀನು. ನೀನು ಅತ್ತಿದ್ದೆ ನಿಜವಾದ್ರೆ ಅದನ್ನು ತಡೆದುಕೊಳ್ಳುವ ತಾಳ್ಮೆ ನನಗಿಲ್ಲ ಅಣ್ಣ, ನನಗಿಲ್ಲ. ತಂದೆ ತಾಯಿಗಳ ಮುಖ ನೋಡಿದ ನೀನೇ ಭಾಗ್ಯಶಾಲಿ ಅಣ್ಣ, ನೀನೇ ಭಾಗ್ಯಶಾಲಿ.
ಹೌದಮ್ಮ, ನಾನೇ ಭಾಗ್ಯಶಾಲಿ. ಒಂದು ತಾಯಿ ನಿನ್ನಣ್ಣ ಧನಂಜಯ ಭಾಗ್ಯಶಾಲಿ ಅಲ್ಲಮ್ಮ, ಮಹಾಪಾಪಿಷ್ಠನಮ್ಮ, ಮಹಾಪಾಪಿಷ್ಠ. ತಂಗಿ, ನಮ್ಮ ತಂದೆ ತಾಯಿಗಳು ಸತ್ತು ಶವವಾಗಿ ಮಲಗಿರುವುದನ್ನು ಕಂಡು ಈ ಸಮಾಜ ಕೇಕೆ ಹಾಕಿತಮ್ಮ, ಕೇಕೆ ಹಾಕಿತು. ತಂಗಿ, ನಮ್ಮಂತ ಸತ್ಯವಂತರಿಗೆ ಎಲ್ಲಿದೆಯಮ್ಮ ಈ ಸಮಾಜ?
ಅಳಬೇಡಿ ಸ್ವಾಮಿ, ಅಳಬೇಡಿ. ಈ ಮನೆಯ ಹಿರಿ ಜೀವವಾದ ನೀವೇ ಅತ್ತರೆ ನಾವು ಬದುಕುವುದಾದರೂ ಹೇಗೆ? ನೋಡಿ, ಆಗಿನ ಸನ್ನಿವೇಶ ಆಗಿರಬಹುದು, ದೇವರು ಸೃಷ್ಟಿಸಿರುವ ರೀತಿಯೇ ಆಗಿರಬಹುದು. ಬಿಡಿ, ಮೊದಲು ಆ ಮಾರುತಿ ರಾಯನಿಗೆ ನಮಸ್ಕಾರ ಮಾಡಿ. ನೋಡಿ, ನಾನು ನನ್ನ ಮೈದುನನಿಗೆ ಬುತ್ತಿ ತೆಗೆದುಕೊಂಡು ಹೋಗ್ಬೇಕು. ನನ್ನ ಅತ್ತಿಗೆ ಇನ್ನೂ ಹೊಲಕ್ಕೆ ಬುತ್ತಿ ತಂದಿಲ್ಲ ಅಂತ ನನ್ನ ಮೈದುನ ದಾರಿ ಕಾಯ್ತಿರ್ತಾನೆ. ನಾನು ಹೋಗಿ ಬುತ್ತಿ ಕೊಟ್ಟು ಬರ್ತೀನಿ.
ನೇತ್ರ, ನಿನ್ನಂತಹ ಮಡದಿ ಎಲ್ಲರಿಗೂ ಸಿಗುವುದಿಲ್ಲ. ಮದುವೆ ಮಾಡಿಕೊಂಡು ಮೂರೇ ದಿನದಲ್ಲಿ ಗಂಡನನ್ನು ಕರೆದುಕೊಂಡು ಬೇರೆ ಮನೆ ಮಾಡುವ ಹೆಣ್ಣನ್ನು ನೋಡಿದ್ದೇನೆ. ಆದರೆ ಸ್ವತಃ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗಿಂತಲೂ ಹೆಚ್ಚಾಗಿ ಪ್ರೀತಿಸುವ ನೀನು ನನ್ನ ತಮ್ಮಂದಿರ ಪ್ರೀತಿಯ ಅತ್ತಿಗೆ ನೀನು.
ಅಣ್ಣ, ಇವರು ಬರೀ ಅತ್ತಿಗೆ ಅಲ್ಲ, ಹೆತ್ತಿರುವ ದೇವರು ಅಂದ್ರೂ ತಪ್ಪಾಗುವುದಿಲ್ಲ ಅಣ್ಣ, ತಪ್ಪಾಗುವುದಿಲ್ಲ.
ಅಣ್ಣ.
ಅತ್ತಿಗೆ.
ಬಾ ಮೈದುನ, ಈಗ ಬಂದ್ರೇನಪ್ಪ?
ಹೌದು ಅತ್ತಿಗೆ, ಇದೀಗ ಬಂದೆವು.
ಹಾ, ಇರಲಿ ಬಿಡ್ರಪ್ಪ, ನಿಮ್ಮಿಬ್ಬರ ಆರೋಗ್ಯ ಚೆನ್ನಾಗಿದೆ ತಾನೆ?
ಇಲ್ಲ ಬಾ.
ಚೆನ್ನಾಗಿದ್ದೇವೆ ಅಣ್ಣ. ಇಬ್ಬರಿಗೂ ಒಂದು ಸಿಹಿ ಸುದ್ದಿ. ಅತ್ತಿಗೆ ಹಾಲು ಅನ್ನ ಉಣಿಸಿ ಇಷ್ಟು ದೊಡ್ಡವನಾಗಿ ಮಾಡಿದ ಈ ಅತ್ತಿಗೆ ಅಣ್ಣಂದಿರ ಋಣ ತೀರ್ಸಬೇಕಲ್ವ ಅತ್ತಿಗೆ?
ಯಾಕಪ್ಪ ಹಾಗಂತೀಯ? ಅಣ್ಣ ಅತ್ತಿಗೆಯರಾಗಿ ನಮ್ಮ ಕರ್ತವ್ಯವನ್ನ ನಾವು ಮಾಡಿದ್ದೇವೆ. ಅಂದಾಗೆ ನೀನು ಯಾವ ನೌಕರಿಗೆ ಸೇರ್ತಾ ಇದೀಯಾ?
ಅತ್ತಿಗೆ, ಹಿರಿಯರೊಂದು ಮಾತು ಹೇಳುತ್ತಾರೆ, ಎಲ್ಲ ದಾನಕ್ಕಿಂತ ಅಕ್ಷರ ಜ್ಞಾನ ಶ್ರೇಷ್ಠವೆಂದು. ಒಂದು ಕಲ್ಲು ಗುಂಡನ್ನು ಕೆತ್ತಿ ಮೂರ್ತಿ ಮಾಡುವ ಒಬ್ಬ ಶಿಕ್ಷಕನಾಗುತ್ತಿದ್ದೇನೆ.
ಅಣ್ಣ, ಈ ನಿನ್ನ ತಮ್ಮನು ಕೂಡ ಪಿ ಯು ಸಿ ಪರೀಕ್ಷೆಯಲ್ಲಿ ಫಸ್ಟ್, ನಮ್ಮ ಕಾಲೇಜಿನಲ್ಲಿ ಫಸ್ಟ್ ರ್ಯಾಂಕಿನಲ್ಲಿ ಪಾಸ್ ಆಗಿದ್ದೇನೆ.
Very good, very good Abhishek. ಅಂತೂ ಈ ನಿನ್ನ ಅಣ್ಣ ಅಣ್ಣ ಪಟ್ಟ ಶ್ರಮಕ್ಕೆ ಫಲ ಕೊಟ್ರೆ ಅಲ್ಲ, ಅಷ್ಟೇ ಸಾಕಪ್ಪ ಈ ನಿನ್ನ ಅಣ್ಣನಿಗೆ.
ಅಣ್ಣ, ನನ್ನ ಮುದ್ದಿನ ತಂಗಿ ನಮಗೇಕ ಮಾತನಾಡಿಸುತ್ತಿಲ್ಲವಲ್ಲ?
ಸಿಟ್ಟಾಗಿದ್ದಾಳೆ.
ಏ ಕಳ್ಳೆ, ಕೋಪಿಸಿಕೊಳ್ಳಬೇಡ. ನೀನು ಹೇಳಿರುವ ಚೆಲುವಿನ ಚಿತ್ತಾರ ಸೀರೆ ತಂದಿದ್ದೇನೆ, ಮೊದಲು ಸ್ವೀಟ್ ತಿನ್ನು.
ಅಣ್ಣ, ನನಗೆ ಚೆನ್ನಾಗಿ ಗೊತ್ತು, ನಾನು ಕೇಳಿದ ಚೆಲುವಿನ ಚಿತ್ತಾರದ ಸೀರೆ ನನ್ನ ಅಣ್ಣಂದರು ತಂದೆ ತರುತ್ತಾರೆ ಅಂತ.
ಅಣ್ಣ, ಅತ್ತಿಗೆ, ನನ್ನ ಮುದ್ದಿನ ತಮ್ಮಂದಿರು ಯಾವಾಗ ಬಂದಿದ್ದಾರೆ?
ಇದೀಗ ಬಂದಿದ್ದೇವೆ ಅಣ್ಣ. ಚೆನ್ನಾಗಿದೆ ತಾನೆ?
ಹಾ, ಇರಲಿ ಬಿಡಪ್ಪ. ಆ ಮಳೆ ರಾಯ ಈ ಭೂಮಿಗೆ ಬಿದ್ದು ಬಿತ್ತಿದ ಬೀಜದಿಂದ ಈ ಭೂತಾಯಿ ಸರಿಯಾದ ಫಲ ಕೊಟ್ಟರೆ ಪ್ರತಿಯೊಬ್ಬ ನನ್ನಂತ ರೈತರು ಚೆನ್ನಾಗಿರುತ್ತಾರೆ.
ರೀ, ಯಾಕೋ ನನ್ನ ಮೈದುನ ಪ್ರೇಮ್ ತುಂಬಾ ಸೊರಗ್ಬಿಟ್ಟಿದ್ದಾನೆ. ಏನು ಸಮಯಕ್ಕೆ ಸರಿಯಾಗಿ ಊಟ ಮಾಡ್ತಾನೋ ಇಲ್ವೋ ಒಂದು ಗೊತ್ತಾಗ್ತಾ ಇಲ್ಲ.
ಏ ಪ್ರೇಮ್, ನೀನು ಸರಿಯಾಗಿ ಊಟ ಮಾಡ್ತಿಲ್ಲ ಅಂತ ಮೊದಲು ನೀನ್ ಅತ್ತಿಗೆ ತಿಳಿಸಪ್ಪ.
ಬಾರೋ ಇಲ್ಲಿ. ಅಲ್ಲ, ಬಾ ಇಲ್ಲಿ, ಬಾರೋ, ಬಾ ಬಾಯ್. ಏನು ನೀನೇನು, ನಿನ್ನ ಅವಸ್ಥೆ ಏನು? ಏನ್ ಹಾಗೆ ನೋಡ್ತಾ ಇದೀಯಾ? ಸರಿಯಾದ ಸಮಯಕ್ಕೆ ಊಟ ಮಾಡ್ತೀಯೋ ಇಲ್ವೋ?
ನಾಚಿಕೆ ನಾಚಿಕೆ ಜಾಸ್ತಿ ಇದೆ.
ತಿಂತಾ ಇದೀಯಾ?
ಅತ್ತಿಗೆ,
ಸ್ವಲ್ಪ ನಗಪ್ಪ.
ಅತ್ತಿಗೆ, ಹೌದಣ್ಣ, ಚಿಕ್ಕವನೆಂದು ಬಹಳಷ್ಟು ಮುದ್ದಾಗಿ ಬೆಳೆಸಿದ್ದಾಳೆ ನನ್ನ ಅತ್ತಿಗೆ. ಇಂಥ ಅತ್ತಿಗೆಯನ್ನು ನಾವು ಪಡೆಯಬೇಕಾದರೆ ತುಂಬಾ ಪುಣ್ಯ ಮಾಡಿದ್ದೇವೆ.
ಅತ್ತಿಗೆ, ನಿನ್ನ ಕೈ ತುತ್ತು ಊಟ ತಿಂದು ನನಗೆ ಎಷ್ಟೋ ದಿನ ಆಯ್ತು. ನನಗ ಇಷ್ಟವಾದ ಊಟ ರೆಡಿ ಮಾಡಿದ್ದೆ ತಾನೆ?
ಮಾಡಿದ್ದೀನಪ್ಪ, ನಿನಗಿಷ್ಟ ಅಂತಾನೆ. ಎಲ್ಲಿದೆಯೋ ಬಾಯ್ಲಿ. ನಿನಗಿಷ್ಟ ಅಂತಾನೆ ರೊಟ್ಟಿ. ಏನಿಷ್ಟ ನಿನಗೆ? ಆ? ಏನು ಹೇಳೇನು? ಚವಳೆಕಾಯಿ ಪಲ್ಯ, ರೊಟ್ಟಿ ಎಲ್ಲ ಮಾಡಿದ್ದೀನಿ, ಊಟ ಮಾಡೋಣ ಬಾ.
ಆಹಾ, ನನ್ನ ಮುದ್ದಿನ ಅತ್ತಿಗೆ. ನಿ- ಆಹಾ, ನನ್ನ ಮುದ್ದಿನ ಅತ್ತಿಗೆ, ಹ್ಮ್ ತೆಗೆದುಕೊಳ್ಳಿ, ನಿಮ್ಮ ಬಾಯನ್ನು ಸಿಹಿ ಮಾಡಿಕೊಳ್ಳಿ.
ಬನ್ನಿ, ಎಲ್ಲರೂ ಸೇರಿ ಸಿಹಿ ಹಂಚಿಕೊಂಡು ಸವಿಯೋಣ.